ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸಮಸ್ತ ಪ್ರತಿನಿಧಿ ಕನ್ನಡ ವಾಹಿನಿ ವೀಕ್ಷಕರಿಗೆ ವಂದನೆಗಳೊಡನೆ ನಿಮ್ಮ ದೇಶಿಕರ್ ಸಂಪತ್. ಶನೇಶ್ವರ ಜಯಂತಿ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯನ್ನು ನಾವು ಶನೇಶ್ವರ ಜಯಂತಿ ಎಂದು ಆಚರಿಸುತ್ತೇವೆ. ಛಾಯಾದೇವಿ ಸೂರ್ಯ ಭಗವಾನರ ಸುಪುತ್ರನಾದ ಶನೇಶ್ವರರು ಯಮಧರ್ಮನ ಅಗ್ರಜರು ಹೌದು. ಸಾಮಾನ್ಯವಾಗಿ ಶನೇಶ್ವರ ಎಂದರೆ ನಮ್ಮಲ್ಲಿ ಭಯದ ವಾತಾವರಣ. ಗ್ರಹಗಳಲ್ಲೇ ಶ್ರೇಷ್ಠರಾದ ಶನೇಶ್ವರರು ಆಯುಷ್ಯಕಾರಕರು ಆಗಿದ್ದು ಜೊತೆಗೆ ಕರ್ಮಫಲದಾತರು ಆಗಿರುವುದರಿಂದ ಭಯಕ್ಕಿಂತ ಭಕ್ತಿ ಮುಖ್ಯ ಅಷ್ಟೇ. ಶನಿ ಎಂದರೆ ನಿಧಾನವೆಂತಲೂ, ಚರ ಎಂದರೆ ಚಲಿಸುವವನು ಎಂದರ್ಥ. ಮಂದಗ್ರಹವೂ ಕೂಡ ಹೌದು. ಗಾಢ ನೀಲಿ ವರ್ಣಪ್ರಿಯನಾದ ಶನೇಶ್ವರರು ನಾವು ಮಾಡುವ ಕೆಲಸಕ್ಕೆ ತಕ್ಕ ಫಲವನ್ನು ಕೊಡುತ್ತಾರೆ. ಒಳ್ಳೆಯದನ್ನು ಮಾಡುವವರಿಗೆ ಸಾಮಾನ್ಯವಾಗಿ ಹೆಚ್ಚು ಒಳ್ಳೆಯ ಫಲವನ್ನೇ ಕೊಡ್ತಕ್ಕಂತಹವರು. ಜೊತೆಗೆ ಕೊಡುವ ಫಲ ಸ್ವಲ್ಪ ನಿಧಾನವಾದರೂ ಶಾಶ್ವತವಾಗಿರಲಿದೆ. ಮಕರ ಕುಂಭರಾಶಿಗೆ ಅಧಿಪತಿಯಾದ ಶನೇಶ್ವರ ಸ್ವಾಮಿಗೆ ತುಲಾರಾಶಿ ಉಚ್ಚ ಸ್ಥಾನವು, ಮೇಷರಾಶಿ ನೀಚ ಸ್ಥಾನವೂ ಆಗಿರಲಿದೆ. ಎಷ್ಟೇ ಸಿರಿ ಸಂಪತ್ತುಗಳಿದ್ದರೂ ಮನುಷ್ಯನಿಗೆ ಉಳಿಯಲು ಬೇಕಾದದ್ದು ಆರೋಗ್ಯ ಮತ್ತು ಆಯಸ್ಸು. ಆಯುಸ್ಸನ್ನು ಕೊಡುವಾತ ಕೆಟ್ಟವನು ಹೇಗೆ ಆಗುತ್ತಾನೆ? ಇದರ ಬಗ್ಗೆ ನಾವೇ ಯೋಚಿಸಬೇಕಷ್ಟೆ. ಇದಕ್ಕೆ ಪೂರಕವಾಗಿ ನಳಮಹಾರಾಜರ ಕತೆ ಅಥವಾ ರಾಜ ವಿಕ್ರಮರ ಕತೆ ಹೇಳುತ್ತಾರೆ. ಅಂದಿಗೆ ಅದು ಸತ್ಯವೂ ಹೌದು. ಅಂತಹ ಕಷ್ಟ ಅಸಾಧ್ಯ. ಅಂತಹ ಕಷ್ಟಗಳನ್ನು ಇಂದು ತಡೆದುಕೊಳ್ಳಲು ಸಾಧ್ಯವೇ? ನಾವು ಆದಷ್ಟು ಒಳ್ಳೆಯ ಕೆಲಸಗಳನ್ನು ಆಯ್ದುಕೊಳ್ಳುವುದು ಉತ್ತಮ. ಸತ್ಯ ನ್ಯಾಯ ರೀತಿಯಲ್ಲಿ ದುಡಿಯುವುದು, ದುಡಿದ ಹಣದಲ್ಲಿ ಒಂದಂಶ ನಿರ್ಗತಿಕರಾದ ರೋಗಿ ಪೀಡಿತರಾದಂತಹವರ ಔಷಧಿ ಖರ್ಚಿಗೋ ಅಥವಾ ಬಡ ವಿದ್ಯಾರ್ಥಿಯ ವಿದ್ಯಾಭ್ಯಾಸಕ್ಕೂ ಸಹಾಯಹಸ್ತ ನೀಡುವುದು, ಬಾಯಾರಿದವರಿಗೆ ನೀರು, ಹಸಿದವರಿಗೆ ಅನ್ನ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡುವುದು ಮತ್ತು ಪುಣ್ಯಕ್ಷೇತ್ರ ದರ್ಶನಕ್ಕೆ ಹೋಗುತ್ತಿರುವವರಿಗೆ ತಂಗಲು ಸ್ಥಳ, ಇನ್ನು ಅನೇಕ ರೀತಿಯ ಪುಣ್ಯ ಕೆಲಸಗಳನ್ನು ಆಯ್ದುಕೊಂಡರೆ, ಅದಕ್ಕೆ ನಾವು ಖರ್ಚು ಮಾಡಿದರೆ ನಮ್ಮ ಜೀವಿತದಲ್ಲೇ ಶನಿದೋಷ ಬರುವುದಿಲ್ಲ. ನಾನು ಎಂಬ ಗರ್ವದಿಂದ ಮೆರೆಯುವುದು, ಎಲ್ಲವೂ ತನ್ನನಿಗೇ ಬೇಕೆಂದು ಬಾಚಿಕೊಳ್ಳುವುದು, ಮೇಲಕ್ಕೆ ಬರುವವರನ್ನು ಕಂಡು ಹೊಟ್ಟೆ ಕಿಚ್ಚು ಪಡುವುದು, ಆಸ್ತಿಗಾಗಿ ಒಡ ಹುಟ್ಟಿದವರನ್ನೇ ಜಗಳವಾಡಿ ಮೋಸ ಮಾಡುವುದು, ಆಗ ಅದಕ್ಕೆ ತಕ್ಕ ಫಲ ಸಿಗಲಿದೆಯೇ ಹೊರತು ಶನಿರಾಜರು ಕೆಡುಕು ಮಾಡುವುದಿಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸ್ವಾಮಿಯನ್ನು ನಿಂದಿಸಬಾರದು. ಶನೇಶ್ವರರು ಜನ್ಮಕ್ಕೆ ಬಂದಾಗ ಸಾಮಾನ್ಯವಾಗಿ ಸಣ್ಣ ಪ್ರಮಾಣದ ತೊಂದರೆಗಳು ಬರುವ ಬರುವ ಬರಲಿದೆ. ಎಂತಹ ತೊಂದರೆಗಳು ಎಂದರೆ ಸಾಮಾನ್ಯವಾಗಿ ಹಣದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಗಂಡ ಹೆಂಡತಿಯರ ಸಂಬಂಧದಲ್ಲಿ ಬಿರುಕು ಕಾಣಿಸಿಕೊಳ್ಳುವ ಸಂಭವ, ಜೊತೆಗೆ ನಾನೇ ಎನ್ನುವ ಗರ್ವ.
ಈ ರೀತಿ ಅಂತಹ ಅಶುಭ ಕಾಲದಲ್ಲಿ ಶನಿ ಶಾಂತಿಗಾಗಿ ರುದ್ರಾಭಿಷೇಕ, ಆಂಜನೇಯ ಸ್ವಾಮಿಗೆ ಅಭಿಷೇಕ ಅಥವಾ ಶನೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸುವುದು ಉತ್ತಮ. ಆತನ ಪ್ರೀತಿಯ ಧಾನ್ಯವಾದ ಕಪ್ಪು ಎಳ್ಳಿನ ಉಂಡೆಯನ್ನು ಪ್ರಸಾದವಾಗಿ ಹಂಚುವುದು, ಕಾಗೆಗೆ ಅನ್ನ ಹಾಕುವುದು, ಈ ರೀತಿ ಅವರನ್ನು ನಾವು ನಮ್ಮ ಅನುಕೂಲಕ್ಕೆ ಕೂಡ ಬಳಸಿಕೊಳ್ಳಬಹುದು. ಈ ರೀತಿ ಪರೋಪಕಾರ ಮಾಡುವುದರಿಂದ ಅವರ ಆಶೀರ್ವಾದ ಖಂಡಿತವಾಗಿಯೂ ಸಿಗುತ್ತಲೇ ಸಿಗಲಿದೆ. ಇನ್ನು ಶನೇಶ್ವರರ ಬಗ್ಗೆ ಹೇಳುವುದಾದರೆ ದಿನಗಟ್ಟಲೆ ಹೇಳಬಹುದು. ಇಂತಹ ಒಂದು ಶನೇಶ್ವರ ಸ್ವಾಮಿಯ ಜಯಂತಿಯನ್ನು ನಾವು ನೀವೆಲ್ಲರೂ ಸೇರಿ ಸಂತೋಷವಾಗಿ ಆಚರಿಸೋಣಲ್ಲವೇ? ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳು.